ಎಲ್ಲರಿಗೂ ಶ್ರೀ ಸತ್ಯದರ್ಶನ ವಾಹಿನಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ನಿಮ್ಮನ್ನು ತುಮಕೂರು ಜಿಲ್ಲೆ ತಿಪಟೂರು ತಾಲ್ಲೂಕು KB ಕ್ರಾಸ್ನಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿರುವ ಅಟ್ನಾ ಗ್ರಾಮಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಅಟ್ನಾ ಗ್ರಾಮದಲ್ಲಿ ಸುಮಾರು 1400 ವರ್ಷಗಳ ಪುರಾತನ ಇತಿಹಾಸವಿರುವ ಈ ಕ್ಷೇತ್ರದ ಸುತ್ತ ಇರುವ 54ರಿಂದ 60 ಗ್ರಾಮಗಳ ಅಧಿದೇವತೆಯಾಗಿರುವ ಉಡಸಲಮ್ಮ ಕೆಂಪಮ್ಮ ದೇವಿಯ ದೇವಾಲಯಕ್ಕೆ ಹೋಗೋಣ. ಈ ತಾಯಿಯು ಯಾರು, ಎಲ್ಲಿಂದ ಬಂದಳು, ಇವಳ ಪವಾಡವೇನು, ಭಕ್ತರ ಕಷ್ಟಗಳನ್ನು ಹೇಗೆ ಯಾವ ರೀತಿ ಪರಿಹರಿಸುತ್ತಿದ್ದಾಳೆ, ಇವಳ ಹರಕೆ ಏನು, ಇವಳಿಗೆ ಪ್ರಿಯವಾದ ಹರಕೆ ಯಾವುದು, ಇವಳ ಹರಕೆ ಹೇಗೆ ತೀರಿಸಬೇಕು, ಇವಳು ಅಧಿದೇವತೆಯಾಗಿರುವ ಗ್ರಾಮಗಳನ್ನು ಮತ್ತು ಜನರನ್ನು ಹೇಗೆ ಕಾಪಾಡುತ್ತಿದ್ದಾಳೆ ಎಂಬುವುದರ ಬಗ್ಗೆ ಒಂದಿಷ್ಟು ಇತಿಹಾಸ ಮತ್ತು ಭಕ್ತರ ನಂಬಿಕೆಗಳು, ಅವರು ತಾಯಿಗೆ ನಡೆದುಕೊಳ್ಳುವ ಬಗ್ಗೆ, ತಾಯಿ ಕೆಂಪಮ್ಮಳು ಜನರ ಭಕ್ತರ ಕಷ್ಟಗಳನ್ನು ಹೇಗೆ ಪರಿಹರಿಸುತ್ತಾಳೆ ಎಂಬುದರ ಬಗ್ಗೆ ಒಂದಿಷ್ಟು ಇತಿಹಾಸವನ್ನು ತಿಳಿಯೋಣ. ಕ್ರಿಸ್ತಶಕ 600ರಲ್ಲಿ ಈ ಕ್ಷೇತ್ರಕ್ಕೆ ಸಮೀಪ, ಅಂದರೆ 4 ಕಿಲೋಮೀಟರ್ ದೂರದ ಜೇಸಿಪುರದಲ್ಲಿ ಬ್ರಾಹ್ಮಣರ ಕುಟುಂಬವೊಂದಿತ್ತು. ಆ ಕುಟುಂಬದ ದಂಪತಿಗಳಿಬ್ಬರು ತಾಯಿ ಆದಿಶಕ್ತಿ ಮತ್ತು ಪರಮೇಶ್ವರನ ಪರಮಭಕ್ತರಾಗಿದ್ದರು. ಅವರಿಗೆ ವಿವಾಹವಾದ 12 ವರ್ಷ ಕಳೆದರೂ ಸಂತಾನವಾಗಿಲ್ಲ. ಆಗ ಅವರು ಅನವರತ ಶಿವಶಕ್ತಿಯರನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸಿ ದೃಢ ಚಿತ್ತದಿಂದ ಜಪ ಧ್ಯಾನಾದಿಗಳನ್ನು ಗಂಟೆಗಟ್ಟಲೆ ಮಾಡುತ್ತಿದ್ದರು. ಇವರ ಭಕ್ತಿಗೆ ಮೆಚ್ಚಿದ ಶಿವ ಮತ್ತು ಪಾರ್ವತಿಯರು ಕನಸಿನಲ್ಲಿ ಪ್ರತ್ಯಕ್ಷವಾಗಿ, ನಿಮಗೆ ದೈವ ಭಕ್ತೆಯಾದ ಮಗಳನ್ನು ಕರುಣಿಸುತ್ತಿದ್ದೇವೆ. ಮುಂದೆ ಈ ಮಗು ಬೆಳೆದು 12 ವರ್ಷ ತುಂಬಿದಾಗ ಇವಳು ದೇವತೆಯಾಗಿ ಪ್ರಕಾಶಿಸುತ್ತಾಳೆ. ಜನರ ಕಷ್ಟಗಳನ್ನು ಪರಿಹರಿಸುತ್ತಾ ಕಲಿಯುಗ ಮುಗಿಯುವವರೆಗೂ ಭೂಲೋಕದಲ್ಲಿ ಇರುತ್ತಾಳೆ ಎಂದು ಹೇಳಿ ಅಂತರ್ಧಾನರಾದರು. ಶಿವ ಪಾರ್ವತಿಯರ ವರದಿಂದ ಮುದ್ದಾದ ಹೆಣ್ಣು ಮಗುವೊಂದು ಹುಟ್ಟುತ್ತದೆ. ಆ ಮಗುವನ್ನು ತುಂಬ ಜೋಪಾನವಾಗಿ ಸಾಕಿ ಸಲಹುತ್ತಾರೆ. 12 ವರ್ಷ ತುಂಬುತ್ತಾ ಬಂತು. ಇನ್ನು ಮಗಳೆಲ್ಲಿ ಹೋಗಿ ಬಿಡುತ್ತಾಳೋ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕಾಯತೊಡಗಿದರು. ಆದರೆ ಒಂದು ದಿನ ನಡುರಾತ್ರಿಯಲ್ಲಿ ಮನೆ ಬಿಟ್ಟು ಆ ಬ್ರಾಹ್ಮಣ ಕನ್ಯೆ ಕೆಂಪಮ್ಮ ಅಟ್ನಾ ಗ್ರಾಮದ ಹೊರವಲಯದ ಕಾಡಿನಂಚಿನಲ್ಲಿರುವ ದಾರಿಯ ಪಕ್ಕದಲ್ಲಿ ಹುತ್ತದ ರೂಪದಲ್ಲಿ ಬಂದು ನೆಲೆಯಾಗಿ ನಿಲ್ಲುತ್ತಾಳೆ.
ಮರುದಿನ ರಾತ್ರಿಯಲ್ಲಿ ಆ ದಾರಿಯಲ್ಲಿ ಹೋಗುತ್ತಿದ್ದಂಥ ಮುತ್ತು ರತ್ನಗಳನ್ನು ಮಾರುವ ವ್ಯಾಪಾರಿಗಳು ದಾರಿಯ ಪಕ್ಕದಲ್ಲಿ ಮರದ ಕೆಳಗೆ ತಂಗುತ್ತಾರೆ. ರಾತ್ರಿ ವ್ಯಾಪಾರಿಗಳಿಗೆ ಕನಸಲ್ಲಿ ಬಂದು, ನಾನು ಸಮೀಪದ ಜೇಸಿಪುರದ ಗ್ರಾಮದ ಬ್ರಾಹ್ಮಣ ಕನ್ಯೆಯಾಗಿದ್ದು ಈ ಹುತ್ತದಲ್ಲಿ ಕೆಂಪಮ್ಮ ದೇವಿಯಾಗಿ ಉಡುಸಲಮ್ಮ ದೇವಿಯಾಗಿ ನೆಲೆಸಿದ್ದೇನೆ. ನೀವು ಜೇಸಿಪುರಕ್ಕೆ ಹೋಗಿ ನನ್ನ ತಂದೆ ತಾಯಿಗಳಿಗೆ ವಿಷಯ ತಿಳಿಸಲು ಹೇಳಿ ಕಾಣದಾದಳು. ಬೆಳಗ್ಗೆ ಮುತ್ತು ರತ್ನ ವ್ಯಾಪಾರಿಗಳು ಜೇಸಿಪುರಕ್ಕೆ ಹೋಗಿ ತಿಳಿಸಿದರು. ಆ ಬ್ರಾಹ್ಮಣ ದಂಪತಿಗಳು ಮಗಳು ನೆಲೆ ನಿಂತ ಜಾಗದಲ್ಲಿ ದೇವಾಲಯವನ್ನು ಕಟ್ಟಿಸಿ ಪೂಜಿಸಲು ಪ್ರಾರಂಭಿಸಿದರು. ಹೀಗೆ ನೆಲೆ ನಿಂತ ಕೆಂಪಮ್ಮ ದೇವಿಯ ದೇವಾಲಯವನ್ನು ಬಾದಾಮಿಯ ಚಾಲುಕ್ಯರ ವರಹ ಮತ್ತು ನಂದಿಯ ಗುರುತು ಇರುವ ಕೆತ್ತನೆಗಳು ಇರುತ್ತವೆ. ಚಾಲುಕ್ಯರು ಕ್ರಿಸ್ತಶಕ 600ರಿಂದ ಕ್ರಿಸ್ತಶಕ 850ರಲ್ಲಿ ಆಳ್ವಿಕೆಯನ್ನು ಮಾಡುತ್ತಿದ್ದರು. ಆದ್ದರಿಂದ ಈ ದೇವಾಲಯವನ್ನು ಚಾಲುಕ್ಯರು ನಿರ್ಮಿಸಿರಬಹುದೆಂದು ತಿಳಿಯಬಹುದಾಗಿದೆ. ಈ ದೇವಾಲಯವು 1400 ವರ್ಷಕ್ಕೂ ಪುರಾತನವಾದ ದೇವಾಲಯವೆಂದು ತಿಳಿದುಬರುತ್ತದೆ. ಈ ತಾಯಿಯ ಮಹಿಮೆಯು ಅಪಾರವಾದುದೆಂದು ಭಕ್ತರು ಹೇಳುತ್ತಾರೆ. ಇಲ್ಲಿ ಪೂಜೆ ಮಾಡಿಸಿ ಮಹಾಮಂಗಳಾರತಿಯಾದ ಮೇಲೆ ಎಲ್ಲ ಕೆಲಸಕ್ಕೂ ಅಪ್ಪಣೆಯನ್ನು ಕೇಳುತ್ತಾರೆ. ಅಪ್ಪಣೆಯಾದ ಮೇಲೆ ಆ ಕೆಲಸಗಳನ್ನು ಮಾಡುತ್ತಾರೆ. ಇದು ಸತ್ಯಸಂಗತಿಯಾಗಿದೆ. ಕುರುಹುಗಳನ್ನು ನೀಡುವ ವರ ಕೊಡುವ ತಾಯಿ ಎಂದು ಪ್ರಸಿದ್ಧಿಯಾಗಿದ್ದಾಳೆ. ಭಕ್ತರು ಮನಸ್ಸಿನಲ್ಲಿ ಕುರುಹು ಮಾಡಿಕೊಂಡು ತಾಯಿಯನ್ನು ಕೇಳಿಕೊಂಡರೆ 4 ಜನ ಹೊತ್ತುಕೊಂಡ ಉತ್ಸವ ಮೂರ್ತಿಯು ಕುರುಹು ಜಾಗಕ್ಕೆ ಹೋಗಿ ತೋರುತ್ತದೆ. ಕೊಳವೆ ಬಾವಿ, ಮದುವೆ, ಮಕ್ಕಳು, ಮಾಟ ಮಂತ್ರ ಇತ್ಯಾದಿಗಳಿಗೆ ಕುರುಹು ತೋರಿಸುತ್ತದೆ. ಹಳ್ಳಿಗಳಿಗೆ ದೇವರನ್ನು ಕರೆದುಕೊಂಡು ಹೋಗಿ ಕುರುಹು ಕೇಳುತ್ತಾರೆ. ಮಕ್ಕಳಿಲ್ಲದವರಿಗೆ, ಕಾಯಿಲೆಯವರಿಗೆ ತಾಯಿಗೆ ಹರಕೆ ಮಾಡಿಕೊಂಡು ವಜ್ರದಿಂದ ಗಂಗಾಜಲವನ್ನು ತಂದು ಪೂಜಿಸಿ ನೀರು ಹಾಕಿಸಿಕೊಳ್ಳುತ್ತಾರೆ. ಮಕ್ಕಳು ಆಗುತ್ತವೆ, ಕಾಯಿಲೆಯು ವಾಸಿಯಾಗುತ್ತದೆ ಎಂದು ಹೇಳುತ್ತಾರೆ. ಜಾತ್ರೆ ಸಮಯದಲ್ಲಿ ಹರಕೆ ಮಾಡಿಕೊಂಡಂತೆ ಹೆಣ್ಣು ಮಕ್ಕಳು ಸಹ ಸಿಡಿಯಾಡುತ್ತಾರೆ. ಸತ್ಯವಾದಿಗಳಾದ ಭಕ್ತರು ತೊಂದರೆ ಕೊಡುವ ದುಷ್ಟ ಜನರ ಕಾಟಕ್ಕೆ ಹರಕೆ ಮಾಡಿದರೆ ದುಷ್ಟರನ್ನು ತಾಯಿಯು ಸಂಹಾರ ಮಾಡುತ್ತಾಳೆ ಎಂದು ಹೇಳುತ್ತಾರೆ. ಈ ತಾಯಿಯನ್ನು ಬೇರೆ ಬೇರೆ ಊರುಗಳಿಗೆ ಕರೆದುಕೊಂಡು ಹೋಗುತ್ತಾರೆ. ಈ ತಾಯಿಗೆ ಶ್ರಾವಣ ಮಾಸದಲ್ಲಿ ಬಿಳಿ ಸೀರೆ, ಮಡಲಕ್ಕಿ, ಮೊಸರನ್ನವನ್ನು, ಅರಿಶಿನ ಕುಂಕುಮ, ಬಳೆಗಳನ್ನು ತಂದು ಪೂಜಿಸುತ್ತಾರೆ. ಭಕ್ತರ ಕಷ್ಟವನ್ನು ಪರಿಹರಿಸುತ್ತಾಳೆ ಎಂದು ಹೇಳುತ್ತಾರೆ. ಕಷ್ಟಗಳು ಪರಿಹಾರವಾಗುತ್ತವೆ. ಭಕ್ತರಿಗೆ ನೀಡುತ್ತಾರೆ. ಈ ತಾಯಿಗೆ ಅಭಿಷೇಕವನ್ನು ಬ್ರಾಹ್ಮಣರೇ ಬಂದು ಮಾಡುತ್ತಾರೆ. ಕುರುಹು ಮತ್ತು ಹೂಪ್ರಸಾದ ತಾಯಿಯ ಪವಾಡವಾಗಿರುತ್ತದೆ. ಇಲ್ಲಿ ನಾಡಿನೆಲ್ಲೆಡೆಯಿಂದ ಯಾವುದೇ ಜಾತಿ ಭೇದವಿಲ್ಲದೆ ಜನರು ಬರುತ್ತಾರೆ, ಒಳಿತು ಕಂಡಿದ್ದಾರೆ ಮತ್ತು ಕಾಣುತ್ತಿದ್ದಾರೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ನೀವಿನ್ನು ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.